ನಮಸ್ಕಾರ ಸ್ನೇಹಿತರೆ, ಕಾಲ ಎಲ್ಲರ ಕಾಲು ಎಳೆಯುತ್ತೆ ನಿಜ, ಆದರೆ ಕಾಲನೇ ಕಂಗಾಲಾಗಬೇಕು ಆ ಥರ ಬದುಕಿ. ಜೀವನದಲ್ಲಿ ಮನುಷ್ಯ ಎಷ್ಟು ನೋವು ಅವಮಾನ ಪಡುತ್ತಾನೋ ಅಷ್ಟೇ ಚೆನ್ನಾಗಿ ಬದುಕುತ್ತಾನೆ. ಅವನಿಗೆ ಛಲ ಅನ್ನೋದು ಇರಬೇಕು ಅಷ್ಟೇ. ಅಸಾಧ್ಯವೆಂಬ ವೈರಿ, ಅಪಾಯವೆಂಬ ಆಟ, ಸಾಧ್ಯ ಎನ್ನುವ ಭರವಸೆ, ಸವಾಲುಗಳ ಸರಮಾಲೆ ಇತ್ಯಾದಿಗಳೇ ಯಶಸ್ಸಿನ ಸರಕುಗಳು. ಈ ಸ್ವಾರ್ಥಿಗಳ ಸಾಮ್ರಾಜ್ಯದಲ್ಲಿ ಸರ್ವಾಧಿಕಾರಿ ಥರ ಬದುಕಬೇಕು. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ಎಂಬುದು ನಿಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಡುತ್ತದೆ. ನಾವು ನಿದ್ದೆಗೆಟ್ಟಿ ಕೆಲಸ ಮಾಡಿದ್ರೆ ಮಾತ್ರ ಇನ್ನೊಬ್ಬರ ನಿದ್ರೆ ಕೆಡಿಸೋ ಥರ ಹೆಸರು ಮಾಡೋಕೆ ಆಗೋದು. ಜೀವನಕ್ಕೊಂದು ಅರ್ಥ ಸಿಗ್ಬೇಕಂದ್ರೆ ಇಷ್ಟ ಬಂದಂತೆ ಬದುಕಬೇಕು, ಕಷ್ಟ ಬಂದರೂ ಎದುರಿಸಬೇಕು. ತಾಮ್ರವನ್ನು ಕಾಯಿಸಿದಾಗ ತಂತಿಯಾಗುತ್ತದೆ, ಅನೇಕ ಪೆಟ್ಟುಗಳಿಂದ ಶಿಲೆಯನ್ನು ಕೆತ್ತಿದಾಗ ಮೂರ್ತಿಯಾಗುತ್ತದೆ. ಅಂತೆಯೇ ಯಾರು ಜೀವನದಲ್ಲಿ ನೋವನ್ನು ಪಡುತ್ತಾರೋ ಅವರ ಜೀವನ ಮತ್ತಷ್ಟು ಮೌಲ್ಯವರ್ಧಿತವಾಗುತ್ತದೆ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ಸಾವಿರ ದಾರಿ. ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಹೇಗಿರಬೇಕು ಎಂದರೆ, 1000 ಸಲ ಸೋತ್ರೂ ಮತ್ತೆ ಪ್ರಯತ್ನಿಸಿ ನೋಡೋಣ, ಗೆಲುವು ಸಿಗಬಹುದೇನೋ ಅನ್ನೋ ಥರ ಇರಬೇಕು. ಸೋಮಾರಿತನ ಬಿಟ್ಟಾಗಲೇ ಸಿರಿತನದ ಕನಸು ನಿಜ ಆಗೋದು. ನಿಮ್ಮನ್ನ ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ. ನೀವೇನಂತೀರಾ?